ನಮಸ್ಕಾರ ವೀಕ್ಷಕರೇ, ವಾಟ್ಸಪ್ ದುನಿಯಾದಲ್ಲಿ ಎಷ್ಟೆಷ್ಟು ಇನ್ಫಾರ್ಮೇಶನ್ಗಳು ಬರ್ತಾ ಇರುತ್ತೆ, ತುಂಬಾ ಜನ ಕಳಿಸ್ತಾ ಇರ್ತಾರೆ ಅನ್ನಲ್ಲ. ಅದರಲ್ಲಿ ಇವುಗಳು ಕೂಡ ಒಂದು ಒಂದ್ಸಲ ಈ ವಿಡಿಯೋ ನೋಡಿ. ಆ ಬ್ರೆಜಿಲ್ ಅಲ್ಲಿ ತುಂಬಾ ಎತ್ತರವಾದ ಮನುಷ್ಯ ಒಬ್ಬ ಕಾಣಿಸ್ಕೊಂಡ ಅಂತ ಒಂದು ವಿಡಿಯೋ ಕಳಿಸಿದ್ರು. ಇದ್ಯಾ ಅಂತ ನೋಡೋದಾದ್ರೆ ಇಲ್ಲಿ ಹೌದು, ಮರದ ಎತ್ತರಕ್ಕೆ ಇರುವಂತ ಸುಮಾರು ಮೂವತ್ತಡಿ ಎತ್ತರ ಇರುವಂತ ಒಬ್ಬ ಮನುಷ್ಯ ಅಲ್ಲಿ ಕಾಣಿಸ್ಕೊಂಡಿದ್ದಾನೆ. ಕಾಡಿನ ಮಧ್ಯೆ ನಡ್ಕೊಂಡು ಹೋಗ್ತಾ ಇರೋದು ನಿಮಗೂ ಕಾಣಿಸ್ತಾ ಇರ್ಬೋದು. ಆ ಆ ವಿಡಿಯೋದಲ್ಲಿ ಅಲ್ಲಿ ಹೋಗಿ ಕೂತ್ಕೊಂಡ. ಈ ತರದ್ದು ಇದು ರಿಯಲ್ಲ ಇಲ್ಲ ಫೇಕಾ ಅನ್ನೋದಾದ್ರೆ ಈ ವಿಡಿಯೋ ನೋಡ್ತಾ ಇದ್ರೆ ಇಲ್ಲಿ ಫೇಕ್ ಅನ್ಸೋದಿಲ್ಲ. ಯಾಕೆಂದ್ರೆ ಸುತ್ತಮುತ್ತ ಜನಗಳು ನಿಂತಿರುವಂತ ವಿಡಿಯೋನೇ ಯಾರೋ ಒಬ್ರು ಮಾಡಿ ಕಳ್ಸಿರೋದು. ಈ ತರ ಮನುಷ್ಯರು ಇರ್ತಾರ ಅಂದ್ರೆ ಅಷ್ಟೊಂದು ಯಾರಿಗೂ ಕೂಡ ಇಲ್ಲಿ ತನಕ ಕಣ್ಣಿಗೆ ಕಾಣಿಸಿಲ್ಲ. ಕೆಲವೊಂದು ಕಡೆ ಇರ್ಬೋದು ಅಂತಾರೆ, ಯಾಕೆಂದ್ರೆ ದೊಡ್ಡ ದೊಡ್ಡ ಕಾಲಿನ ಮಾರ್ಕ್ಗಳು ಬಿದ್ದಿರೋದು ಕಾಣಿಸ್ಕೊಂಡಿದೆ. ಅಂದ್ರೆ ಕಾಡಲ್ಲಿ ನಡ್ಕೊಂಡು ಹೋಗಿರೋದು. ಪಾದದ ಬಿಡತೆ ಏನಿಲ್ಲ ಅಂದ್ರೆ ಸುಮಾರು ನಾಲ್ಕಡಿ ಐದಡಿ ಇರುವಂತ ಪಾದಗಳು ಬಿದ್ದಿರೋದು ಕಾಣಿಸ್ಕೊಂಡಿದೆ. ಹತ್ತತ್ರ ಆ ಮನುಷ್ಯರ ಎತ್ತರ ಏನಿಲ್ಲ ಅಂದ್ರು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಇರ್ಬೋದು ಅಂತಾನೆ ಅದನ್ನ ಸ್ಟಡಿ ಮಾಡಿದಂಥವ್ರು ಹೇಳ್ತಾ ಇರೋದು. ಇಂಥ ಮನುಷ್ಯರು ಇದ್ರು ಇರ್ಬೋದು ಅಂತಾರೆ. ಇದೇ ಈಗ ಸದ್ಯಕ್ಕೆ ನಮ್ಗೆ ಎಷ್ಟೋ ವಿಷಯಗಳು ಬರುತ್ತೆ ಅನ್ನಲ್ಲ, ಆ ವಿಷಯಗಳಲ್ಲಿ ಇದು ಕೂಡ ಒಂದು ದೈತ್ಯ ಮಾನವರು ಕಾಣಿಸ್ಕೊಳ್ತಾ ಇದ್ದಾರೆ ಬ್ರೆಜಿಲ್ ಅಲ್ಲೆಲ್ಲ. ಕಾಲಜ್ಞಾನದಲ್ಲೂ ತಿಳಿಸಿದ್ರು ದೈತ್ಯ ಮಾನವರು ಬರ್ತಾರೆ ಅಂಥದಕ್ಕೆ ಇದು ಒಂದು ಸಾಕ್ಷಿ ಇರ್ಬೋದೇನೋ. ಬಟ್ ಇದು ರಿಯಲ್ಲ ಅಂತ ನಂಬೋದಕ್ಕೆ ತುಂಬಾ ಜನಕ್ಕೆ ಕಷ್ಟ ಆಗ್ಬೋದು. ಕೆಲವೊಂದು ಸಲ ನಮಗೆ ಗೊತ್ತಿರೋದಿಲ್ಲ ಅಂತ ರಿಯಾಲಿಟಿ ನಮ್ಮ ಸುತ್ತಮುತ್ತ ನಡೀತಾ ಇರುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇನ್ನ ವಿಚಿತ್ರ ಪ್ರಾಣಿಗಳು ಸಮುದ್ರದಿಂದ ಆಚೆ ಬರ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇರ್ಬೋದು, ಸಮುದ್ರದ ಆಚೆಯಿಂದ ಬಂದಿರುವಂತ ಒಂದು ಸೀಗಡಿ ಜಾತಿಗೆ ಸೇರಿದ ಮೀನು, ಸಮುದ್ರದ ಆಳದಲ್ಲಿರುವಂತ ಮೀನುಗಳು ಪೂರ್ತಿಯಾಗಿ ಆಚೆ ಬರೋದಕ್ಕೆ ಶುರುವಾಗಿದೆ. ಸಮುದ್ರದಲ್ಲಿ ತಾಪಮಾನ ಜಾಸ್ತಿ ಆಗ್ತಾ ಇದೆ, ಪ್ಲಸ್ ಬೇರೆ ಬೇರೆ ಇನ್ಸಿಡೆಂಟ್ಗಳು ಸಮುದ್ರದಲ್ಲಿ ನಡೀತಾ ಇದೆ. ಈ ಕಡೆ ಭೂಕಂಪ ಆಗಿರ್ಬೋದು, ಸಣ್ಣ ಪುಟ್ಟ ಅಬ್ನಾರ್ಮಲಿಟಿ ಈ ಪ್ರಾಣಿಗಳಿಗೆ ಗೊತ್ತಾಗ್ತಾ ಇದ್ದಾಗ, ಜಲಚರಗಳಿಗೆ ಗೊತ್ತಾಗ್ತಾ ಇದ್ದಾಗ ಅದು ಸಮುದ್ರದಿಂದ ಆಚೆ ಬರುವಂತ ಕೆಲಸ ಮಾಡ್ತಾ ಇದೆ. ಎಷ್ಟೆಷ್ಟೋ ಮೀನುಗಳೆಲ್ಲ ಬಂದಿರೋದು ನೋಡಿದೀವಲ್ಲ, ಅದೇ ರೀತಿ ಇದು ಕೂಡ ಸಮುದ್ರದ ಜೀವಿಗಳು ಆಚೆ ಬರ್ತಾ ಇದ್ದಾವೆ. ಇನ್ನ ಮರಗಳಿಗೆ ಮಾತಾಡೋ ಶಕ್ತಿ ಇದೆ ಅಂತ ಎಷ್ಟೋ ಸಲ ನಾವು ಹೇಳಿದೀವಿ. ಅಂಥದ್ದನ್ನ ಸೈಂಟಿಸ್ಟ್ಗಳು ಹೌದು ಅಂತ ಒಪ್ಕೊಂಡಿದ್ದಾರೆ. ಸೌಂಡ್ ಕೇಳಿದ್ರಲ್ಲ, ಇದು ಆಲದ ಮರ, ಈ ತರದ ಎಷ್ಟೆಷ್ಟೋ ಮರಗಳಲ್ಲಿ ಒಂದು ಎನರ್ಜಿ ಅನ್ನೋದಿರುತ್ತೆ. ಆ ಸೌಂಡ್ ಎನರ್ಜಿ ಮನುಷ್ಯರ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡುತ್ತೆ. ಪಾಸಿಟಿವಿಟಿನೂ ಕೊಡ್ಬೋದು, ಕೆಲವೊಂದು ಮರ ನೆಗೆಟಿವಿಟಿನೂ ಕೊಡ್ಬೋದು. ಹಿರಿಯರು, ಪೂರ್ವಜರು ಅನ್ನೋದು ಅವ್ರೇನ್ ಹೇಳ್ತಾ ಇದ್ರು, ಹರಳಿ ಮರದ ಕೆಳಗೆ ಸುತ್ತಿ ನಿಮ್ಗೊಂದು ಎನರ್ಜಿ ಬರುತ್ತೆ. ಇನ್ನ ಹೊಂಗೆ ಮರದ ನೆರಳಲ್ಲಿ ಕೂತ್ಕೊಂಡ್ರೆ ಒಂದು ತಂಪು ಅನ್ಸುತ್ತೆ. ಜಾಲಿ ಮರದ ಕೆಳಗಡೆ ಹೋಗ್ಬೇಡಿ, ಹುಣಸೆ ಮರದ ಕೆಳಗಡೆ ಹೋದ್ರೆ ನೆಗೆಟಿವಿಟಿ ಕಾಡುತ್ತೆ ಅಂಥದ್ದಕ್ಕೆಲ್ಲ ಸಾಕ್ಷಿ ಆಗೋದೇ ಇದು. ಈ ತರ ಮ್ಯೂಸಿಕ್ ಅನ್ನೋದು ಈಗ ಕಾನ್ಸರ್ಟ್ಗಳು ಎಷ್ಟೆಷ್ಟೋ ಕಡೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮರಗಳಿಂದ ಮ್ಯೂಸಿಕ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ.
ಇದು ಮರಗಳಲ್ಲಿ ಕ್ರಿಯೇಟ್ ಆಗ್ತಾ ಇರುವಂತ ಒಂದು ಸೌಂಡು. ಮರಗಳಲ್ಲಿ ಎನರ್ಜಿ ಅನ್ನೋದು ಈ ರೀತಿ ಶೇರ್ ಆಗೋದಕ್ಕೆ ಶುರು ಆಗ್ತದೆ. ನಮಗ್ ಗೊತ್ತಿರ್ಲಿಲ್ಲ ಅಷ್ಟೇ. ಅಂಥದ್ದನ್ನ ಸೈಂಟಿಸ್ಟ್ಗಳು ಸ್ಟಡಿ ಮಾಡಿ ಜನಕ್ಕೆ ತಿಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಅದ್ಭುತವಾದ ಮ್ಯೂಸಿಕ್ ಅನ್ನೋದು ಬರ್ತಾ ಇದೆ. ಆ ಮ್ಯೂಸಿಕ್ ಕೇಳ್ತಾ ಇದ್ರೆ ಮನಸ್ಸಿಗೆ ಒಂದು ಪ್ರಶಾಂತತೆನೂ ಸಿಗುತ್ತೆ, ಕೆಲವಷ್ಟು ಫೀಲಿಂಗ್ಸು ಬದಲಾಗ್ತಾ ಹೋಗುತ್ತೆ, ಪಾಸಿಟಿವಿಟಿ ಅನ್ನೋದು ಮನಸ್ಸಲ್ಲಿ ತುಂಬುತ್ತೆ ಅಂತಾನೆ. ಎಕ್ಸಾಂಪಲ್, ನಾನು ಬಿಲ್ವಪತ್ರೆ ತೋಟದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸುಮಾರು ಸಾವಿರದ ನೂರು ಬಿಲ್ವಪತ್ರೆ ಮರಗಳಿರುವಂಥ ಏರಿಯಾದಲ್ಲಿ ಹೋಗಿ ವಿಡಿಯೋ ಮಾಡಿ ನಿಮಗೂ ತಿಳಿಸಿದ್ದೆ ದೊಡ್ಡಬಳ್ಳಾಪುರದ ಹತ್ರ. ಅಲ್ಲೂ ಇದೇ ತರ ಶಬ್ದಗಳಿಂದ ಕೆಲವಷ್ಟನ್ನ ಕಂಡುಹಿಡಿದಿದ್ರು. ಈ ತರ ಇನ್ಸ್ಟ್ರೂಮೆಂಟ್ಗಳನ್ನ ಕನೆಕ್ಟ್ ಮಾಡಿ ಬಿಲ್ವಪತ್ರೆ ಗಿಡಗಳಿಗೆ ಅದರಿಂದ ಬರ್ತಾ ಇರುವಂಥ ಶಬ್ದಗಳಿಂದ ನಮ್ಮ ಚಕ್ರಗಳನ್ನ ಆಕ್ಟಿವೇಟ್ ಮಾಡ್ಕೋಬಹುದು ಅಂತ ಅವರು ತಿಳಿಸಿದ್ರು. ಆ ಥರದ್ದು ಸಾಧ್ಯ ಆದ್ರೂ ಆಗ್ಬೋದೇನೋ, ಯಾಕೆಂದ್ರೆ ನೇಚರಲ್ಲಿ ಇಂಥ ಶಕ್ತಿ ಅನ್ನೋದು ಎಲ್ಲಾ ಕಡೆ ಇದೆ. ಅವುಗಳನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ನೋಡಿದ್ರಲ್ಲ ಎಷ್ಟೆಷ್ಟು ಇನ್ಫಾರ್ಮೇಶನ್ ವಾಟ್ಸಪ್ ದುನಿಯಾದಲ್ಲಿ ಬರ್ತಾ ಇರುತ್ತೆ, ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರಬೇಕು. ಇನ್ನ ಅದನ್ನು ಬಿಟ್ಟು ಇದೊಂದು ವಿಡಿಯೋ ತುಂಬಾ ಶಾಕಿಂಗ್ ಆಗಿತ್ತು, ನೀವು ಒಂದ್ಸಲ ನೋಡಿ.
और विष्णु तत्व का तत्व रूपेण है, कोई कैलेंडर वाले नहीं है। ये जो चित्र देख रहे हो डेढ़ सौ साल पुराने चित्र है, उसके पहले ये चित्र नहीं है। ये क्रेडिट गोज टू राजा रवि वर्मा जिन्होंने ये चित्र बनाए। और आपको जानकर बड़ा आश्चर्य होगा कि जिन लक्ष्मी और जिन देवियों के चित्र राजा रवि वर्मा ने बनाए हैं, मैं बिल्कुल ऑन रिकॉर्ड बोल रहा हूँ, तो सारी की सारी उस जमाने की वेश्याएं स्त्रियों को बिठा करके उसने बनाए हैं। अच्छा। क्योंकि सम्राट परिवार की कोई स्त्री उस वक्त पोर्ट्रेट के लिए नहीं बैठती थी। भारत की जो पहले हिंदी फिल्म जगत की फिल्में बनी हैं, तो उसमें भी काम करने वाली उस तरह की स्त्रियां थी। तो उस देश काल की परिस्थिति की बात है, मैं इसमें कोई ये प्लस माइनस नहीं बोल रहा हूँ, पर चित्र भारत के अंदर डेढ़ सौ दो सौ साल से आया है, उसके पहले किसी भी भगवान का चित्र नहीं था। हम।
ಇವ್ರು ಹೇಳಿದ್ ಕೇಳಿದ್ರಲ್ಲ, ನಾವು ದೇವತೆಗಳನ್ನ ಪೂಜೆ ಮಾಡ್ತೀವಿ, ದೇವ್ರುಗಳನ್ನ ಪೂಜೆ ಮಾಡ್ತೀವಿ, ಯಾವ್ದಾವ್ದೋ ರೂಪದಲ್ಲಿ ನೋಡ್ತಾ ಇದೀವಿ. ಅದನ್ನೇ ಇವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಸುಮಾರು ಇನ್ನೂರು ವರ್ಷಗಳ ಹಿಂದೆ ಹೋಗೋದಾದ್ರೆ ಯಾವುದೇ ದೇವರ ಫೋಟೋಗಳು ಅನ್ನೋದು ಇರಲಿಲ್ಲ. ಬರೀ ಕಲ್ಲಿನ ಕೆತ್ತನೆಗಳು ಸಿಗ್ತಾ ಇದ್ವು. ಆ ಕಲ್ಲಿನ ಕೆತ್ತನೆ ಆಧಾರದ ಮೇಲೆ ನಾವು ಪೂಜೆಗಳನ್ನ ಮಾಡ್ತಾ ಇದ್ವಿ. ಇವಾಗ ಏನ್ ಮಾಡಿದೀವಿ, ದೇವತೆಗಳನ್ನ ಬೆಳ್ಳಗೆ ಹೊಳೆಯೋ ಹಾಗೆ ನೀಲಿ ಬಣ್ಣದ್ದು ದೇವತೆಗಳನ್ನ ಸೃಷ್ಟಿ ಮಾಡೋದಕ್ಕೆ ನಾವೇ ಶುರು ಮಾಡ್ಕೊಂಡ್ಬಿಟ್ವಿ. ಆದ್ರೆ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ಆಗಿನ ಕಾಲದಲ್ಲಿ ರವಿ ವರ್ಮ ಅವರು ಈ ಪೇಂಟಿಂಗ್ಗಳನ್ನ ಬರೆಯೋದಕ್ಕೆ ಶುರು ಮಾಡಿದ್ರು, ದೇವತೆಗಳ ಪೇಂಟಿಂಗ್ಗಳನ್ನ. ಆ ಪೇಂಟಿಂಗ್ಗಳನ್ನ ಬರಿಬೇಕು ಅಂದ್ರೆ ಯಾರೋ ದೊಡ್ಡ ಶ್ರೀಮಂತರ ಮಕ್ಕಳು ಅವರು ಇವರು ಆಕ್ಟರ್ಸ್ಗಳು ಬಂದು ಕುತ್ಕೊಳ್ತಾ ಇರ್ಲಿಲ್ಲ. ಆಗಿನ ಕಾಲದ ವೇಶ್ಯರನ್ನ ಕೂರಿಸಿ ಅವರನ್ನ ಪೇಂಟಿಂಗ್ಗಳಿಗೆ ಬಳಸ್ಕೊಂಡ್ರು, ಅವರ ಮುಖಗಳನ್ನ ಪೇಂಟಿಂಗ್ಗೆ ಬಳಸ್ಕೊಂಡ್ರು ಅಂತಾನೆ ಇಲ್ಲಿ ಇವ್ರು ಗುರೂಜಿ ಹೇಳ್ತಾ ಇರೋದು. ಇವ್ರು ಆನ್ ರೆಕಾರ್ಡ್ ಹೇಳ್ತಾ ಇದೀವಿ ಅಂತಾನು ಹೇಳ್ತಾರೆ, ಆಫ್ ರೆಕಾರ್ಡ್ ಅಲ್ಲ ಇದು. ನೀವು ಬೇಕಾದ್ರೆ ಎಲ್ಲಾ ರೆಕಾರ್ಡ್ ಅಲ್ಲಿ ಹೋಗಿ ನೋಡಿ, ರವಿ ವರ್ಮಾ ಅವರು ಪೇಂಟಿಂಗ್ಗೆ ಫಸ್ಟ್ ಬಳಸ್ಕೊಂಡಿದ್ದು ಇಂಥ ವೇಶ್ಯರನ್ನ ಕೂರಿಸಿ ಅವರಿಗೆ ಡ್ರೆಸ್ ಮಾಡಿ ಆ ಪೇಂಟಿಂಗ್ಗಳನ್ನ ಬರೆಯೋದಕ್ಕೆ ಶುರು ಮಾಡಿದ್ರು. ಇನ್ನೂರು ವರ್ಷ ಮುಂಚೆ ಹೋಗಿ ನೋಡೋದಾದ್ರೆ ನಿಮಗೆ ಈ ತರ ಈಗ ಫೋಟೋ ಪ್ರಿಂಟ್ ಹಾಕ್ತೀವಿ, ತಾವು ಬಂದು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ, ಈ ತರ ಪ್ರಿಂಟಿಂಗ್ ಅನ್ನೋದೇ ಇರ್ಲಿಲ್ಲ. ಫೋಟೋ ಪ್ರಿಂಟಿಂಗ್ ಅದೆಲ್ಲ ಬಂದು ಕೈಯಲ್ಲೇ ಬರಿಬೇಕಾಯಿತು ಪೇಂಟಿಂಗ್ಗಳನ್ನ. ಆ ಪೇಂಟಿಂಗ್ಗಳು ಮಾಡ್ತಾ ಇದ್ದವ್ರು ತುಂಬಾ ಕಡಿಮೆ ಜನ ಇದ್ರು, ಅದರಲ್ಲಿ ರವಿ ವರ್ಮಾ ಕೂಡ ಒಬ್ರು. ಅಂತ ದೇವತೆಗಳನ್ನ ಫೋಟೋಗಳನ್ನ ಅವರು ಚಿತ್ರವಾಗಿ ವಿಚಿತ್ರವಾಗಿ ಸೃಷ್ಟಿಸೋದಕ್ಕೆ ಶುರು ಮಾಡಿದ್ರು. ನಾವು ಕಲ್ಲಿನಲ್ಲಿ ಕೆತ್ತನೆಗಳನ್ನ ನೋಡಿದೀವಿ, ಸುಮಾರು ಸಾವಿರ ವರ್ಷ, ಎರಡ್ ಸಾವಿರ ವರ್ಷಗಳ ಮುಂಚೆ. ಆದ್ರೆ ಅವರು ಬೆಳ್ಳಗಿದ್ರ, ನೀಲಿಯಾಗಿದ್ರ, ಕೆಂಪುಗಿದ್ರ, ಕಪ್ಪುಗಿದ್ರ ಇದು ಯಾವುದು ಗೊತ್ತಿಲ್ಲ. ನಾವು ನೀಲಮೇಘ ಶ್ಯಾಮ ಅಂತ ಹೆಸರು ಕೇಳಿದೀವಿ, ಕೃಷ್ಣನ ಬಣ್ಣ ಕಪ್ಪು ಅಂತ ಕೇಳಿದೀವಿ. ಆದ್ರೆ ನಾವು ಫೋಟೋಗಳಲ್ಲಿ ಎಲ್ಲೇ ನೋಡೋದಾದ್ರೂ ರಾಮನ ಬಣ್ಣ ಬಿಳಿಯಾಗೆ ತೋರಿಸ್ತಾರೆ, ಕೃಷ್ಣನ ಬಣ್ಣ ನೀಲಿಯಾಗಿ ತೋರಿಸ್ತಾರೆ, ಶಿವನ ಬಣ್ಣ ನೀಲಕಂಠ ಅಂತ ಹೇಳಿ ನೀಲಿ ಬಣ್ಣದಲ್ಲೇ ತೋರಿಸ್ತಾರೆ. ಈ ರೀತಿ ಬಣ್ಣಗಳನ್ನ ನಾವು ತುಂಬಿದ್ವಿ ಫೋಟೋಗಳಿಗೆ. ಬಟ್ ಒರಿಜಿನಲ್ ಆಗಿ ಅವರ ಬಣ್ಣಗಳು ನ್ಯಾಚುರಲ್, ಮನುಷ್ಯರು ಯಾವ ಥರ ಇದ್ರು ಆ ಥರನೇ ಇತ್ತೇನೋ ಇರ್ಬೋದೇನೋ ಗೊತ್ತಿಲ್ಲ. ಈ ಥರದ್ದು ಎಷ್ಟೋ ಗೊತ್ತಿಲ್ಲದೆ ಇರೋ ವಿಷಯಗಳು ನಮಗಿರುತ್ತೆ. ನಾವು ಏನ್ ಮಾಡ್ತೀವಿ, ರೀಸೆಂಟಾಗಿ ಏನ್ ತೋರಿಸಿರ್ತಾರೆ ಇದೇ ಸತ್ಯ ಅಂತ ನಮ್ಮ ಹಿಂದಿನ ಕಾಲದವರು ಅನ್ನೋದಕ್ಕಿಂತ ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ ಏನ್ ಹೇಳ್ಕೊ ಬಂದಿರ್ತಾರೆ ನಾವು ಅದನ್ನ ಫಾಲೋ ಮಾಡ್ತಾ ಇರ್ತೀವಿ. ಅವ್ರಿಗೆ ಅವ್ರ ಅಜ್ಜಿ ತಾತ ಏನ್ ಹೇಳಿರ್ತಾರೆ ಅದನ್ನ ಫಾಲೋ ಮಾಡ್ತಾ ಇರ್ತಾರೆ ಅಷ್ಟೇ. ಅದಕ್ಕಿಂತ ಹಿಂದೆ ಏನಾಗಿದೆ ಅಂತ ನಾವು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ, ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಹಿಂದೆ ಸತ್ಯ ಹುಡುಕ್ತಾ ಹೋದ್ರೆ ಸತ್ಯಗಳು ಬೇರೆ ರೀತಿನೇ ಇರುತ್ತೆ. ಅಂತ ಸತ್ಯಗಳನ್ನ ತಿಳಿಸೋ ಕೆಲಸ ನಾವು ಮಾಡ್ತಾ ಇರ್ತೀವಿ. ಅದೇ ನಮ್ಮ General Eyes ಉದ್ದೇಶ ಅಷ್ಟೇ. ಒಟ್ಟಿನಲ್ಲಿ ದೇವರುಗಳ ಸೃಷ್ಟಿ ಆಗಿತ್ತು, ಕಲ್ಲಿನಲ್ಲಿ ಅವರ ಕೆತ್ತನೆಗಳಿತ್ತು. ಆದ್ರೆ ಈ ಫೋಟೋಗಳೇನಿದೆ ಇದನ್ನೆಲ್ಲ ನಾವು ಮಾಡ್ಕೊಂಡಿರೋ ಅಂಥದ್ದನ್ನೇ ಇವರು ತಿಳಿಸ್ತಾ ಇರೋದು. ಇನ್ನ ಇದೊಂದು ಸ್ಟೇಟ್ಮೆಂಟ್ ತುಂಬಾನೇ ಅದ್ಭುತವಾಗಿದೆ. ಇದನ್ನ ಒಂದು ಸಲ ಹೇಳ್ಬೇಕು ಅನಿಸ್ತು, ಯಾರೊಬ್ರು ಕಳಿಸಿದ್ರು. ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟವನು ವಿಶ್ವಾಮಿತ್ರ, ಹೇಳದೆ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೊಟ್ ಕೆಟ್ಟವನು ಕರ್ಣ, ಕೊಡದೆ ಕೆಟ್ಟವನು ದುರ್ಯೋಧನ, ನೀನ್ ಏನೇ ಮಾಡು ಪ್ರಪಂಚ ಮಾತ್ರ ನಿನ್ನನ್ನು ಕೆಟ್ಟವನನ್ನು ಮಾಡೇ ಮಾಡುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ನಾವ್ ಏನೇ ಮಾಡಿದ್ರು ಪ್ರಪಂಚದಲ್ಲಿ ನೂರು ಒಳ್ಳೆ ಕೆಲಸ ಮಾಡಿದ್ರು ಒಂದು ಸಣ್ಣ ಡಾಟ್ ಇದೆಯಲ್ಲ, ಆ ಬ್ಲಾಕ್, ಅದು ಮನುಷ್ಯನ ಗುಣನೇ ಕೆಟ್ಟದಾಗಿ ಬಿಂಬಿಸುತ್ತೆ. ಅದನ್ನೇ ಹೇಳ್ತಾ ಇರೋದು. ಅದಕ್ಕೆ ಈ ಸ್ಟೇಟ್ಮೆಂಟ್ ತುಂಬಾ ಅದ್ಭುತವಾಗಿತ್ತು. ಯಾರೊಬ್ರು ಕಳಿಸಿದ್ರು, ನಿಮಗೆ ಶೇರ್ ಮಾಡೋಣ ಅನ್ನಿಸ್ತು. ನಮ್ಮ ಸುತ್ತಮುತ್ತ ಈ ಥರದ್ದು ನಡೀತಾನೆ ಇರುತ್ತೆ. ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಅವನು ಒಂದು ಸಣ್ಣ ತಪ್ಪು ಕೆಲಸ ಮಾಡಿದ್ರು ಅವನ್ನ ನೆಗೆಟಿವಿಟಿ ಆಗೇ ನೋಡ್ತೀವಿ ಹೊರತು ಅವ್ನು ಮಾಡಿದ ನೂರು ಒಳ್ಳೆ ಕೆಲಸಕ್ಕೆ ಬೆಲೆ ಕೊಡೋದಿಲ್ಲ ನಾವು. ಅದನ್ನ ನಾವು ಬದಲಾಯಿಸ್ಕೋಬೇಕು ಅನ್ನೋದಕ್ಕಷ್ಟೇ ಇದೊಂದು ವಾಕ್ಯ. ಇನ್ನ ನಾವು ತಿನ್ನುವಂಥ ಫುಡ್ ಇಷ್ಟು ದಿನ ತಿನ್ಕೊಂಡು ಬದುಕ್ತಾ ಇದೀವಲ್ಲ, ಅದಕ್ಕೊಬ್ರು ತುಂಬಾ ತಿಳ್ಕೊಂಡಿರುವಂಥ ಪ್ರೊಫೆಸರ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಆ ವಿಡಿಯೋನ ಒಂದು ಸಲ ನೀವು ನೋಡಿ. ಕೆಲವೊಂದು ಕಾಪಿ ರೈಟ್ಸ್ ಆದಾಗ ಅಂಥ ವಿಡಿಯೋಗಳನ್ನ ಅಲ್ಲೇ ಕಟ್ ಮಾಡ್ಬಿಡ್ತೀನಿ. ಕೆಲವೊಂದು ಕಾಪಿ ರೈಟ್ಸ್ ಆಗದೆ ಇರೋ ವಿಷಯಗಳು ತುಂಬಾ ಇರುತ್ತೆ. ಎಲ್ಲ ವಿಷಯಗಳನ್ನು ನಾನೊಬ್ಬನೇ ಹೇಳೋದಕ್ಕಾಗೋದಿಲ್ಲ, ತಿಳಿದವ್ರು ಹೇಳ್ತಾ ಇರ್ತಾರೆ. ಅಂಥ ವಿಷಯಗಳನ್ನ ನಿಮಗೆ ತಿಳಿಸ್ತಾ ಇರ್ತೀನಿ. ಇದು ಒಂದು ವಿಡಿಯೋ ಅಂಥದ್ದೇ, ಒಂದು ಸಲ ಕೇಳಿ.
Love to have worms in my fruit. During my childhood days, my mother used to buy a lot of vegetables. During this season, she used to buy avrekai. The, that had a lot of worms in those days.
Hmm. Hmm.
She used to remove worm. And when she was cleaning the rice, she used to remove some worms.
Correct.
And uh, today, uh, avrekai has no worm.
Hmm.
Rice has no, nothing.
Correct. Correct.
In a, uh, no, it's not a good, it's a very bad sign.
So we thought that was a good sign. Really?
Because the amount of uh, pesticide, insecticide, uh, herbicides that are using today, no, nothing can survive. But if you consume, you will not survive.
Why?
I tell you. I would love to have worms in my fruit. During my childhood days, my mother used to buy a lot of
ಇದನ್ನು ಇವ್ರು ಹೇಳಿದ್ದನ್ನು ಕೇಳಿದ್ರಲ್ಲ, ನಾವು ಈಗ ಒಂದು ಮೂವತ್ತು ವರ್ಷ ಇಪ್ಪತ್ತು ವರ್ಷ ಹಿಂದೆ ಹೋಗೋದಾದ್ರೆ ಅವರೆಕಾಯಿ ಅದು ಇದು ಎಲ್ಲ ತರ್ತಾ ಇದ್ವಿ. ಅದರಲ್ಲಿ ಹುಳಗಳು ಅನ್ನೋದು ಇರ್ತಾ ಇತ್ತು, ಹುಳಗಳು ಸೃಷ್ಟಿ ಆಗ್ಬಿಡ್ತಾ ಇತ್ತು. ಅದು ನೇಚರ್. ನಿಜವಾಗ್ಲೂ ಇಂಥದ್ದಾಗ್ಲೇಬೇಕು. ಕಾರಣ, ನಾವು ತಿನ್ನುವಂಥ ಪ್ರದಾ ಪದಾರ್ಥ ಏನಿರುತ್ತೆ ಅದನ್ನ ಹುಳಗಳು ತಿನ್ನುತ್ತೆ ಅಂದ್ರೆ ಅದು ನಮಗೆ ಆರೋಗ್ಯಕರ. ಹುಳನೇ ತಿಂತಾ ಇಲ್ಲ ಅಂತ ಪದಾರ್ಥ ನಾವು ತಿಂತೀವಿ ಅಂದ್ರೆ it's very dangerous ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್, ಪೆಸ್ಟಿಸೈಡ್ಸ್ಗಳನ್ನ ಅಷ್ಟೊಂದು ಅದ್ರ ಮೇಲೆ ಸ್ಪ್ರೇ ಮಾಡ್ತಾ ಇದ್ದಾರೆ, ಅದನ್ನ ತಿಂದ್ರೆ ನಮ್ಮ ಆರೋಗ್ಯ ಹಾಳಾಗುತ್ತೆ. ರೈತರಿಗೆ ಗೊತ್ತಿದ್ಯೋ ಗೊತ್ತಿಲ್ದೇನೋ ಈ ತಪ್ಪು ಮಾಡ್ತಾ ಇದ್ದಾರೆ. ಹುಳ ಹತ್ಬಿಡುತ್ತೆ ಅವರೆಕಾಯಿಗೆ, ಇಲ್ಲ ಟೊಮೊಟೊ ಹುಳ ಬರುತ್ತೆ, ಇನ್ನೊಂದು ಬರುತ್ತೆ ಅಂತ ಸ್ಪ್ರೇಗಳನ್ನ ಮಾಡ್ಬಿಡ್ತಾರೆ. ಅದರಿಂದ ಪೆಸ್ಟಿಸೈಡ್ ಕಡಿಮೆ, ಪೆಸ್ಟ್ಗಳು ಕಡಿಮೆ ಆಗ್ಬೋದು, ಹುಳಗಳು, ಬಟ್ ತಿನ್ನುವಂಥ ಮನುಷ್ಯರ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅಂತಾನೆ ಇವ್ರು ಹೇಳ್ತಾ ಇರೋದು. ಹಿಂದೆ ಒಂದು ಹದಿನೈದು ವರ್ಷದ ಮುಂಚೆ ಅವರೆಕಾಯಿ ತಂದ್ರೆ ಅದ್ರಲ್ಲಿ ಎಷ್ಟೊಂದು ಹುಳಗಳು ಇರ್ತಾ ಇತ್ತು, ಆರ್ಸಿ ಆರ್ಸಿ ಪಕ್ಕಕ್ಕೆ ಹಾಕ್ತಾ ಇದ್ರು. ಅಕ್ಕಿ ತಂದ್ರೆ ಅಕ್ಕಿನಲ್ಲಿ ಹುಳಗಳು ಆಗ್ತಾ ಇದ್ವು, ಅದನ್ನು ಆರ್ಸಿ ಪಕ್ಕಕ್ಕೆ ಹಾಕ್ತಾ ಇದ್ರು. ಆ ಫುಡ್ ಏನಿದೆ ತುಂಬಾ ನ್ಯಾಚುರಲ್ ಆಗಿರುವಂತ ಫುಡ್, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೇದು. ಈಗ ಏನ್ ತಿಂತಾ ಇದೀವಿ, ಈ ಫುಡ್ ಅಲ್ಲಿ ಎಷ್ಟು ಮಟ್ಟಕ್ಕೆ ಪೆಸ್ಟಿಸೈಡ್ಸ್ ಅಂದ್ರೆ ಹುಳ ಹತ್ತಬಾರ್ದು ಅಂತ ಔಷಧಿ ಹೊಡಿತಾ ಇದ್ದಾರೆ ಅಂದ್ರೆ ಅವುಗಳನ್ನ ಹುಳ ತಿಂದ್ರೆ ಸತ್ತೋಗುತ್ತೆ ಅಂತ ಅದ್ರಲ್ಲಿ ಹುಳ ಸೃಷ್ಟಿನೇ ಆಗ್ತಾ ಇಲ್ಲ. ಅಂಥದ್ದನ್ನ ನಾವು ತಿಂತಾ ಇದೀವಿ ಅಂದ್ರೆ ನಮ್ಮ ಆರೋಗ್ಯ ಏನಾಗುತ್ತೆ? ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ದ್ರಾಕ್ಷಿ. ಈಗ ದ್ರಾಕ್ಷಿ ತಗೊಬಂದು ತಿನ್ನಿ, ಕಾಯಿಲೆಗಳು ಪಟ್ಟಂತ ಬರುತ್ತೆ. ಅದರಲ್ಲೂ ಒಂದು ಎರಡರಿಂದ ಐದು ವರ್ಷ ಆರು ವರ್ಷ ಮಕ್ಕಳಿಗೆ ಆ ದ್ರಾಕ್ಷಿ ತಿನ್ನಿಸಿ ಅದಕ್ಕೆ ಅಷ್ಟೊಂದು ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ ಅಂದ್ರೆ ಅದನ್ನ ತಿಂದ್ರೆ ಮಕ್ಕಳಿಗೆ ಪಟ್ಟಂತ ಜ್ವರ, ನೆಗಡಿ, ಕೆಮ್ಮು ಈ ಥರದ್ದೆಲ್ಲ ಬರೋದಕ್ಕೆ ಶುರು ಆಗುತ್ತೆ. ಅದನ್ನ ಹುಳಗಳು ಕೂಡ ತಿನ್ನೋದಿಲ್ಲ. ನೀವು ಬೇಕಾದ್ರೆ ಒಂದು ವಾರ ಆಲ್ರೆಡಿ ಹುಳ ತಿನ್ನೋದಿಲ್ಲ, ಕೊಳೆತು ಯಾವುದೋ ಒಂದು ಹುಳ ಹತ್ಕೋಬೋದೋ ಹೊರತು ನಾರ್ಮಲ್ ಆಗಿ ಯಾವುದೇ ಹುಳ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಕಾರಣ, ಅದಕ್ಕೆ ಅಷ್ಟೊಂದು ಪೆಸ್ಟಿಸೈಡ್ಸ್ ಅನ್ನೋದನ್ನ ಸ್ಪ್ರೇ ಮಾಡಿರ್ತಾರೆ. ನಾವು ಕೂಡ ಎಷ್ಟೆಷ್ಟೋ ಪ್ರಾಣಿಗಳನ್ನ ಸಾಕಿರ್ತೀವಿ ಮನೆಯಲ್ಲಿ, ಇನ್ಕ್ಲೂಡಿಂಗ್ ನಾನು ಕೂಡ ರ್ಯಾಬಿಟ್ಸ್ ಎಲ್ಲ ಸಾಕಿರೋದ್ರಿಂದ ನನಗೆ ಗೊತ್ತಿತ್ತು. ರ್ಯಾಬಿಟ್ಸ್ಗಳಿಗೆ ನಾರ್ಮಲ್ ಹುಲ್ಲು ಅದು ಇದು ಹಾಕಿದ್ರೆ ಚೆನ್ನಾಗೇ ಇರ್ತಾ ಇದ್ವು. ಅದೇ ಈ ಅಂಗಡಿಯಿಂದ ತರಕಾರಿಗಳು ತರ್ತೀವಲ್ಲ, ಉಳಿದಿರೋ ಪಳ್ದಿರೋ ತರಕಾರಿ, ಅವಕ್ಕೆ ಸಿಪ್ಪೆ ಎಲ್ಲ ತೆಗೆದು ಹಾಕ್ತೀವಿ. ಆ ಸಿಪ್ಪೆ ಎಲ್ಲ ತಿಂದಾದ್ಮೇಲೆ ರ್ಯಾಬಿಟ್ಗಳು ಸಾಯೋದಕ್ಕೆ ಶುರು ಆಯ್ತು. ಹೋಗಿ ಟೆಸ್ಟ್ ಮಾಡಿಸಿದಾಗ ಗೊತ್ತಾಗಿದ್ದು ರ್ಯಾಬಿಟ್ಗಳ ಕಿಡ್ನಿ ಎಲ್ಲ ಡ್ಯಾಮೇಜ್ ಆಗ್ತಾ ಇದೆ. ಕಾರಣ, ಆ ಪೆಸ್ಟಿಸೈಡ್ಸ್ ಏನು ಆ ಸಿಪ್ಪೆ ಮೇಲೆ ಇರುತ್ತೆ, ಅದನ್ನ ತಿಂದಂತ ರ್ಯಾಬಿಟ್ಗಳು ಸಾಯೋದಕ್ಕೆ ಶುರುವಾಗಿತ್ತು. ಅಂದ್ರೆ ನಾವು ಅದನ್ನ ತಿಂತಾ ಇದೀವಿ ಅಂದ್ರೆ ನಮ್ಮ ಆರೋಗ್ಯ ಎಷ್ಟು ಹಾಳಾಗ್ತದೆ ಅರ್ಥ ಮಾಡ್ಕೊಳ್ಳಿ ಅಂತ ಪ್ರೊಫೆಸರ್ಗಳು ಹೇಳ್ತಾ ಇದಾರೆ. ಇವನ್ನ ಅರ್ಥ ಮಾಡ್ಕೋಬೇಕಷ್ಟೇ. ರೈತರು ಇವಾಗ್ಲಾದ್ರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ. ದುಡ್ಡು ಮಾಡ್ಬೇಕು ಓಕೆ, ಹಂಗಂತ ಬೇರೆಯವ್ರನ್ನ ಹಾಳು ಮಾಡಿ ದುಡ್ಡು ಮಾಡ್ಬೇಕಾ ಒಂದ್ಸಲ ಯೋಚನೆ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾವು ತಿಂತಾ ಇದೀವಿ ಅಂತ ತರಕಾರಿಗಳನ್ನ ರೈತರು ತಿಂತಾ ಇದೀವಿ. ಒಂದು ಸಲ ಮುಂದೆನಾದ್ರೂ ಸ್ವಲ್ಪ ಆ ಪೆಸ್ಟಿಸೈಡ್ಸ್ಗಳನ್ನ ಹೊಡೆಯೋದಕ್ಕೆ ಮುಂಚೆ ಯೋಚನೆ ಮಾಡಿ, ಒಬ್ಬರನ್ನ ಹಾಳು ಮಾಡಿ ಅದರಿಂದ ನೀವು ಬದುಕ್ತಾ ಇದ್ದೀರಾ ಅಂತ ಅಷ್ಟೇ.
दुनिया के नब्बे करोड़ लोगों को ये बात जरूर पता होना चाहिए कि अगर सर के आगे दर्द है तो स्ट्रेस हेडेक है, स्ट्रेस कम करो। ऊपर दर्द है तो डिहाइड्रेशन है, नींबू पानी पियो। पीछे दर्द है तो नेक स्टिफनेस है, नेक की मसाज करो। और अगर सर के एक साइड में दर्द है तो माइग्रेन है, गर्म पानी में नमक डालकर पैर सोक करो। ऐसी जानकारी हमें फॉलो जरूर करें।
ಇಂಥ ವಿಷಯಗಳು ಕೆಲವೊಬ್ರು ಶೇರ್ ಮಾಡ್ತಾ ಇರ್ತಾರೆ. ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಆದಾಗ ನಾವು ನಿಮಗೆ ತಿಳಿಸೋ ಕೆಲಸ ಮಾಡಬೇಕಾಗತ್ತೆ. ತಲೆನೋವು ಸ್ಟ್ರೆಸ್ಸಿಂದನೂ ಬರುತ್ತೆ, ಡಿಹೈಡ್ರೇಷನ್ ಅದರಲ್ಲೂ ಈ ಬಿಸಿಲು ಟೈಮ್ನಲ್ಲಿ ಡಿಹೈಡ್ರೇಷನ್ ಕಾಡ್ತಾ ಇರೋದ್ರಿಂದ ಬರುತ್ತೆ, ಇನ್ನು ಬೇರೆ ಬೇರೆ ಇದರಿಂದ ಬರುತ್ತಲ್ಲ. ಇಂಥದಕ್ಕೆ ಏನು ಪ್ರಿಕಾಷನ್ ತಗೋಬೇಕು ಅಂತ ತಿಳಿಸುವಂಥ ಒಂದು ವಿಡಿಯೋ ಆಗಿದ್ರಿಂದ ನಾನು ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ. ಒಟ್ಟಿನಲ್ಲಿ ವಾಟ್ಸಪ್ ದುನಿಯಾದಲ್ಲಿ ಈ ಥರದ್ದು ಎಷ್ಟೆಷ್ಟು ಇನ್ಫಾರ್ಮೇಷನ್ಗಳು ಬರ್ತಾ ಇರುತ್ತೆ, ಅಂಥವನ್ನ ನಾವು ತಿಳ್ಕೊಳ್ತಾ ಇರೋಣ, ಒಂದು ನಾಲ್ಕು ಜನಕ್ಕೆ ತಿಳಿಸ್ತಾ ಇರೋಣ. ತಿಳ್ಕೊಂಡಿರೋರು ತಿಳಿಸಿ ಇನ್ನೊಂದು ನಾಲ್ಕು ಜನಕ್ಕೆ ಅವ್ರಿಗೆ ಅನುಕೂಲ ಆಗ್ಬೋದು ಇದರಿಂದ ಅನ್ನೋದಷ್ಟೇ ನಮ್ಮ ಉದ್ದೇಶ. ಇನ್ನೂ ಈ ಥರದ್ದು ಎಷ್ಟೆಷ್ಟೋ ವೀಡಿಯೋಗಳು ನಮಗೂ ಬಂದಿದೆ, ಅವುಗಳನ್ನ ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ.